Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಟಿ ಟ್ವೆಂಟಿ ವಿಶ್ವಕಪ್ ವಿಜೇತ ಭಾರತ ವಿಷಯದ ಕುರಿತು ಸಂವಾದ.
ಭಾರತ ತಂಡ ಐಸಿಎಸ್ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಂದ್ಯವನ್ನು ಗೆದ್ದು ಬೀಗಿದ್ದು, ಭಾರತದ ಕೋಟಿ ಕೋಟಿ cricket ಪ್ರೇಮಿಗಳು ಈ ಗೆಲುವಿನಿಂದ ಸಂತಸ ಸಂಭ್ರಮ ಪಡ್ತಾ ಇದ್ದಾರೆ. ಈ ಸಂಭ್ರಮ ಇನ್ನೂ ನಡೀತಾ ಎನ್ನುವಂಥದ್ದು ಕೂಡ ಇಲ್ಲಿ ನಾವು ಒತ್ತಿ ಹೇಳಬೇಕಾಗತ್ತೆ. ಎರಡ್ ಸಾವಿರದ ಏಳರಲ್ಲಿ ಮೊದಲ ಬಾರಿಗೆ ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿ ಗೆದ್ದಿದ್ದ ಭಾರತಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ವಿಜಯಲಕ್ಷ್ಮಿ ಒಲಿದು ಬಂದಿದೆ. ಈಗ ಇಡೀ ಭಾರತವೇ ಈ ಸಂಭ್ರಮಾಚರಣೆ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ಭಾರತ ಈ ಟೂರ್ನಿಯಲ್ಲಿ ನಡೆದು ಬಂದ ದಾರಿ ಹಾಗೂ ಫೈನಲ್ ಪಂದ್ಯವನ್ನು ಗೆದ್ದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಸ್ಟುಡಿಯೋದಲ್ಲಿ ಇವತ್ತು ನಮ್ಮ ಜೊತೆ ಕ್ರೀಡಾ ಪತ್ರಕರ್ತರಾದ Girishdodmani ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್.
ವಿಜಯಲಕ್ಷ್ಮಿ ಭಾರತಕ್ಕೆ ಒಲಿದು ಬಂದಿದೆ. ಹದಿಮೂರು ವರ್ಷಗಳ ನಂತರ the long wait has finally come to an end. ಒಬ್ಬ ಕ್ರೀಡಾ ಪತ್ರಕರ್ತರಾಗಿ ನೀವು ಭಾರತದ ಈ ಗೆಲುವು ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಭಾರತದ cricket ಮಟ್ಟಿಗೆ ಹೇಳೋದಾದರೆ, cricket ಅಭಿಮಾನಿಗಳ ಮಟ್ಟಿಗೆ ಹೇಳೋದಾದರೆ, ಇಂಥದ್ದೊಂದು ಗೆಲುವು ಬೇಕಾಗಿತ್ತು. ಯಾಕೆ ಅಂತಂದರೆ I C C trophy ಅನ್ನೋದು ಯಾವುದೇ ಕ್ರಿಕೆಟರು ಎಷ್ಟೇ ರೆಕಾರ್ಡ್ ಮಾಡಲಿ, ಎಷ್ಟೇ ರನ್ಗಳನ್ನು ಹೊಡಿಲಿ, ಎಷ್ಟೇ ವಿಕೆಟ್ಗಳನ್ನು ತಗೊಳ್ಳಿ, ಯಾವಾಗ ವರ್ಲ್ಡ್ ಕಪ್ ಅನ್ನುವ ಒಂದು ಟ್ರೋಫಿ ಗೆಲುವಿನ ಮುದ್ರೆ ಬೀಳುತ್ತೋ ಆವಾಗ ಈ ಸಾಧನೆಗಳಿಗೆಲ್ಲ ಒಂದು ಕಿರೀಟಪ್ರಾಯವಾದಂತಹ ಮೆರುಗು ಬರುತ್ತೆ. ಅಂತಹ ಒಂದು ಮೆರುಗು ನಮಗೆ ಸಿಕ್ಕು ಹನ್ನೊಂದು ವರ್ಷ ಆಗಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ನಾವು ಮಹೇಂದ್ರ ಸಿಂಗ್ ಧೋನಿ ನಾಯಕತ್ವದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ವಿ. ಅಷ್ಟರ ಮೇಲೆ ನಾವು ಬಹಳಷ್ಟು ಸರ್ತಿ ಅಂದರೆ ಟ್ವೆಂಟಿ ಟ್ವೆಂಟಿ ಫಾರ್ಮ್ಯಾಟಲ್ಲಿ ಸೆಮಿಫೈನಲಲ್ಲಿ ಸೋತು ಹೋದ್ವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಸೆಮಿಫೈನಲ್ ಸೋತಿದ್ವಿ ನಾವು. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಪಲ್ಲಿ ಎರಡು ಸರ್ತಿನೂ ಫೈನಲಲ್ಲಿ ಸೋತ್ವಿ. ಹೋದ ವರ್ಷನೇ ಒನ್ ಡೇ ವರ್ಲ್ಡ್ ಕಪ್ಪಲ್ಲಿ ಫೈನಲಲ್ಲಿ ದೊಡ್ಡ ನಿರಾಶೆ ಅದು.
ವಿಶ್ವಕಪ್ ದೊಡ್ಡ, ಹೌದು, ಅರಗಿಸಿಕೊಂಡು
ಈ ಎಲ್ಲ ದುಃಖವನ್ನು ಅಥವಾ ಈ ನಿರಾಶೆಗಳನ್ನು ಮರಿಬೇಕು ಅಂತಂದರೆ ಈ ಗೆಲುವು ಭಾಳ ಇಂಪಾರ್ಟೆಂಟ್ ಆಗಿತ್ತು. ಆ ಗೆಲುವು ಅರ್ಹವಾಗಿಯೇ ಸಿಕ್ಕಿದೆ. ಯಾಕೆ ಅಂತಂದರೆ ಇದು ಹೊಸ ಪೀಳಿಗೆಯ ತಂಡ. ರೋಹಿತ್ ಶರ್ಮಾ ಎರಡು ಸಾವಿರದ ಏಳರ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಾಗ ತಂಡದಲ್ಲಿದ್ದಂಥವ್ರು.
ತಂಡದ ಸದಸ್ಯರಾಗಿದ್ದರು. He was the only one only one.
ಅದು first, ಹೌದು, ಅದು ಮೊಟ್ಟ ಮೊದಲ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಆಗಿತ್ತು. ಸೌತ್ ಆಫ್ರಿಕಾದಲ್ಲೇ ನಡೆದಿತ್ತು. ಕಾಕತಾಳೀಯ ನೋಡಿ, ಈಗಲೂ ಕೂಡ ನಾವು ಸೌತ್ ಆಫ್ರಿಕಾ ಎದುರುಗಡೆ ಫೈನಲಲ್ಲಿ ಗೆದ್ವಿ.
ಇನ್ನೊಂದು, ಈಗ ಎರಡ್ ಸಾವಿರದ ಏಳರಲ್ಲಿ ರೋಹಿತ್ ಶರ್ಮಾ ಮೊದಲ ಆಡಿದ ಪಂದ್ಯ ಕೂಡ ಸೌತ್ ಆಫ್ರಿಕಾ ವಿರುದ್ಧ.
ಹೌದು, ಅದು ಯೋಗ ಯೋಗ ಕಾಕತಾಳೀಯ ಏನು ಬೇಕಾದ್ರೂ ಅನ್ಬೋದು.
ಸೊ ಕಾಕತಾಳಿ ಅಂತ ಹೇಳಬೇಕು.
ಒಟ್ಟಲ್ಲಿ ಇದಂತ ಗೆಲುವು ಮುಂದಿನ ಭವಿಷ್ಯಕ್ಕೆ. ಯಾಕಂದರೆ ನಮ್ಮ ದೇಶದಲ್ಲಿ ಇವತ್ತು cricket ಬರೀ ಆಟ ಆಗಿ ಉಳಿದಿಲ್ಲ, ಇದು ಪ್ರತಿಯೊಬ್ಬ ಮನೆ ಒಂದು ಮನಸ್ಸಿನ ಒಂದು ಭಾವನಾತ್ಮಕವಾದ ಸಂಬಂಧವನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದೇವೆ ಕ್ರಿಕೆಟಿಗೆ. ಇವತ್ತು ನಾವು ಎಲ್ಲವನ್ನೂ ಕ್ರಿಕೆಟಿಗೆ ಹೋಲಿಕೆ ಮಾಡೋಕೆ ನೋಡ್ತೀವಿ, ನಮ್ಮ ಜೀವನ ಶೈಲಿಯನ್ನೇ ಕ್ರಿಕೆಟಿಗೆ ಹೊಂದಾಣಿಕೆ ಮಾಡೋಕೆ ನೋಡ್ತಾ ಇದ್ದೀವಿ.
ಆಮೇಲೆ ಅದೊಂದು ವಾಣಿಜ್ಯ ಚಟುವಟಿಕೆಯಾಗಿಯೂ ಕೂಡ ಬೆಳೆದಿರುವಂಥದ್ದು. ಆಮೇಲೆ ಟ್ವೆಂಟಿ ಟ್ವೆಂಟಿ ಫಾರ್ಮ್ಯಾಟ್ ಏನಿದೆ, ಇನ್ನು ಸ್ವಲ್ಪ ವರ್ಷಕ್ಕೆ ಒಲಿಂಪಿಕ್ಸಿಗೆ ಎಂಟ್ರಿ ಆಗ್ತಾ ಇದೆ. ಹಾಗಾಗಿ ಒಲಿಂಪಿಕ್ಸ್ನಲ್ಲೂ ನಮಗೆ ಪದಕವನ್ನು ಜಯಿಸುವ ಮತ್ತೊಂದು ಅವಕಾಶ ಇದು. ಒಲಿಂಪಿಕ್ಸ್ ನಮಗೆಲ್ಲ ಗೊತ್ತಿರೋಂಗೆ ಇದೇ ತಿಂಗಳು ಶುರುವಾಗುತ್ತೆ ಪ್ಯಾರಿಸಲ್ಲಿ. ಈ ಒಲಿಂಪಿಕ್ಸಲ್ಲಿ ನಾವು ಕ್ರಿಕೆಟನ್ನು ನೋಡೋಕ್ಕಾಗಲ್ಲ, ಆದರೆ ಮುಂದಿನ ಭವಿಷ್ಯದಲ್ಲಿ ನೋಡ್ಬೋದು. ಆವಾಗ ಕೂಡ ನಾವು ಭಾರತಕ್ಕೆ ಮತ್ತೊಂದು ಪದಕ ಗೆಲ್ಲುವಂಥ ನಿರೀಕ್ಷೆಯನ್ನು ಕ್ರಿಕೆಟ್ನಿಂದ ಮಾಡ್ಬೋದು. ಯಾಕಂದರೆ ನಾವು ಕ್ರಿಕೆಟ್ನಲ್ಲಿ ಚೆನ್ನಾಗಿದ್ದೇವೆ.
ಅಂದರೆ ಪ್ರಾರಂಭದಲ್ಲಿ ಗಿರೀಶ್ ನೀವು ಹೇಳಿದ್ರಲ್ಲ ಹೇಗೆ I C C world cup ಎನ್ನುವಂಥದ್ದು ಒಂದು ಆ ಮುದ್ರೆ, it's a recognition. ಅದೇ ರೀತಿ ಒಲಿಂಪಿಕ್ಸ್ಗೆ ಯಾವುದಾದ್ರೂ ಒಂದು ಮೆಡಲ್ ಸಿಕ್ಕಿದ್ರೆ ಅದಕ್ಕೊಂದು ರೆಕಗ್ನಿಷನ್ ಬೇರೆ ಇರುತ್ತೆ.
ಹೌದು.
ಸೊ ಆದ್ದರಿಂದ ಬಹುಶಃ cricket ಕೂಡ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದ್ರೆ ಅಲ್ಲಿ ಕೂಡ ಭಾರತಕ್ಕೆ ಪದಕ ಗೆಲ್ಲುವ ಒಂದು ಸಾಧ್ಯತೆ ಇದೆ.
ಈಗ ನೀವು ಜಗತ್ತಿನ ಯಾವುದೇ ಕ್ರೀಡಾಪಟುವನ್ನು ಕೇಳಿ, ಅವ್ರು ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾನು ಒಲಿಂಪಿಯನ್ ಅನಿಸ್ಕೋಬೇಕು ಅಂತ. ಎಲ್ರಿಗೂ ಆಗಲಿಕ್ಕಿಲ್ಲ, ಆದರೆ ಅದೊಂದು ಗುರಿ ಅಂತೂ ಇರುತ್ತೆ. ಯಾಕಂದರೆ ಅದು ಇಡೀ ಜಗತ್ತಿನ ಅತ್ಯುನ್ನತವಾದ ಒಂದು ಕ್ರೀಡಾ ಜಾತ್ರೆ.
ಅದಕ್ಕೆ ನೋಡಿ, ಈಗ ಟೆನ್ನಿಸ್ನ ಗ್ರ್ಯಾಂಡ್ ಸ್ಲಾಮ್ ವಿನ್ ಆದವರು ಕೂಡ ಒಲಿಂಪಿಕ್ಸಲ್ಲಿ ಭಾಗವಹಿಸಿ ಅದರಲ್ಲಿ ಒಂದು ಮೆಡಲ್ ಪಡೆಯಬೇಕು ಎನ್ನುವ ಆಸೆ ಹೊಂದಿರ್ತಾರೆ.
ಹೌದು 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 ಹೌದು. ಹಾಗೆ ಕ್ರಿಕೆಟಿಗರಿಗೂ ಇಷ್ಟು ವರ್ಷದಿಂದ ಆ ಆಸೆ ಇದ್ದೇ ಇತ್ತು. ಆದರೆ ಈ ಒಂದು ವೈಭವದಲ್ಲಿ ಯಾವುದಾವುದೋ ತಾಂತ್ರಿಕ ಕಾರಣಗಳಿಂದಾಗಿ ಒಲಿಂಪಿಕ್ಸಿಗೆ ಹೋಗೋಕ್ಕಾಗಿಲ್ಲ.
ಅಂದರೆ ಪ್ರಪಂಚದ ರಾಷ್ಟ್ರಗಳಲ್ಲಿ cricket ಆಡುವ ರಾಷ್ಟ್ರಗಳು ಬಹಳ ಕಡಿಮೆ ಎನ್ನುವ ಒಂದು ಸಾಧ್ಯತೆ ಕೂಡ ಇರಬಹುದು.
ಹೌದು
ಆದರೆ ಈ ಬಾರಿ ಸುಮಾರು ಇಪ್ಪತ್ತು ತಂಡಗಳು ಭಾಗವಹಿಸಿದ್ದು. So it shows that cricket is also gaining grounds.
ಹೌದು, ನಾನು ಅದನ್ನೇ ಹೇಳಕ್ಕೆ ಹೊರಟಿದ್ದೆ. ಈ ಅಮೇರಿಕಾ ಮತ್ತು ವೆಸ್ಟ್ ಇಂಡೀಸ್ ಜಂಟಿ ಆತಿಥ್ಯದಲ್ಲಿ ಏನು ಈ ವರ್ಲ್ಡ್ ಕಪ್ ನಡೀತು, ಇದು ಒಂದು ಹೊಸ ಮಾರುಕಟ್ಟೆಯನ್ನು, ಹೊಸ ದಿಸೆಯನ್ನು ಕ್ರಿಕೆಟಿಗೆ ನೀಡ್ತಾ ಇದೆ.
ಸೃಷ್ಟಿಸಿದೆ. ಹ್ಮ್
ನಾವು ನೋಡಿದ್ವಿ ಈಗ ಅಮೇರಿಕಾದಂಥ ಒಂದು ತಂಡ ಭಾರತದಲ್ಲಿ ಅವಕಾಶ ಸಿಗದೇ ಇರೋ ಎಂಟರಿಂದ ಒಂಬತ್ತು ಜನ ಹುಡುಗರು ಅಮೇರಿಕಾ ತಂಡದಲ್ಲಿ ಆಡಿದರು.
ಕ್ರಿಕೆಟ್ಗಳಿಗೆ ಹೌದು
ಅಷ್ಟೇ ಅಲ್ಲ, ಇದೇ ಮೊದಲೇ ಬಾರಿ ಆಡಿದ್ರು ಕೂಡ ಎಷ್ಟು ವೃತ್ತಿಪರವಾಗಿ ಆಡಿದ್ರು ಅವರು. ಸೂಪರ್ ಏಟಿಗೆ ಬಂದರು, ಎಷ್ಟು ಚೆನ್ನಾಗಿ ಆಡಿದರು.
ಇದ್ರಲ್ವಾ. ಅಲ್ಲಿ ಅಮೆರಿಕ ತಂಡದ ನಾಯಕರು ಕೂಡ I mean Indian immigrant Monank Patel.
ಹೌದು, ಮೊನಾಂಕ್ ಪಟೇಲ್ ಅಂತ. ಮೊನಾಂಕ್ ಪಟೇಲ್ ಸ್ಟೋರಿ ನೋಡಿ, ಅವರು ಇಲ್ಲಿಂದ ಅಲ್ಲಿಗೆ ಉದ್ಯೋಗಕ್ಕಾಗಿ ಹೋದರು, ಹೋಟೆಲ್ ಶುರು ಮಾಡ್ತಾರೆ, ಆಮೇಲೆ ಕ್ರಿಕೆಟ್ನಿಗೆ ಮತ್ತೆ ವಾಪಸ್ ಬರ್ತಾರೆ. ಗುಜರಾತಿಂದ ಹೋದವರು cricket ಕಲಿತಾರೆ, cricket ಆಡ್ತಾರೆ, ಕ್ಯಾಪ್ಟನ್ ಆಗ್ತಾರೆ.
ಸರಿ, ಹಾಗಾದ್ರೆ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಬರುವುದಾದ್ರೆ what is the take away ಈ ಒಂದು ಗೆಲುವಿನ ನಂತರ?
ಟೇಕ್ ಅವೇ ಬಹಳಷ್ಟು ಒಳ್ಳೆಯದನ್ನು ನಾವು ನೋಡ್ಬೋದು ಇಲ್ಲಿ. ಭಾರತದ ಮಟ್ಟಿಗೆ ಹೇಳೋದಾದರೆ, ಭಾರತ ತಂಡದ ಮಟ್ಟಿಗೆ ಹೇಳೋದಾದರೆ, ಒಂದೇ ಒಂದು ಪಂದ್ಯನೂ ನಾವು ಇಲ್ಲಿ ಸೋಲಿಲ್ಲ. ಗುಂಪು ಹಂತದಲ್ಲಿ ಎಲ್ಲ ಪಂದ್ಯಗಳನ್ನು ಗೆದ್ವಿ, ಎಕ್ಸೆಪ್ಟ್ ಮಳೆ ಬಂದಿದ್ದರಿಂದ ಕೆನಡಾ ವಿರುದ್ಧದ ಪಂದ್ಯ ನಡೀಲಿಲ್ಲ. ಅದು ಬಿಟ್ಟರೆ ಸೂಪರ್ ಏಟಲ್ಲೂ ಕೂಡ ಒಳ್ಳೊಳ್ಳೆ ತಂಡಗಳನ್ನೇ ಸೋಲಿಸಿದ್ವಿ ನಾವು. ಆಸ್ಟ್ರೇಲಿಯಾದಂಥ ದೈತ್ಯ ತಂಡವನ್ನೇ ಸೋಲಿಸಿದ್ದು ಬಹಳ ದೊಡ್ಡ ಸಾಧನೆಯೇ ಅದು.
ಸಾಧನೆ. ಹ್ಮ್
ಯಾಕಂದರೆ ಅವ್ರ ಮೇಲೆ ನಾವು ಸೇಡ್ ತೀರಿಸ್ಕೊಳ್ಳುವಂತಹ ಒಂದು ಭಾವನೆಯೂ ಇತ್ತಲ್ಲ. ಏಳು ತಿಂಗಳ ಹಿಂದೆ ಫೈನಲಲ್ಲಿ ನಮ್ಮನ್ನು ಸೋಲ್ಸೋಗಿದ್ರು ಅವರು.
ಸೋತದ್ದು ವರ್ಲ್ಡ್ ಕಪ್ಪಲ್ಲಿ ಸೋಲಿಸಿದ್ದು.
ಇದೆಲ್ಲ ಸ್ವೀಟ್ ರಿವೆಂಜ್ ಇವೆಲ್ಲ.
ಹೌದು ಹೌದು,
ಇಂಥದ್ದಿದ್ರೆ ಆಟದಲ್ಲಿ ಒಂದು ರೋಚಕತೆ, ಸ್ವಾರಸ್ಯ ಇರುತ್ತೆ.
ಇದ್ದೇ ಇರುತ್ತೆ.
ಆಮೇಲೆ ಸೆಮಿಫೈನಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮನ್ನು ಸೆಮಿಫೈನಲ್ ಹೊಡೆದಿತ್ತು ಇಂಗ್ಲೆಂಡು, ಅವ್ರು ಚಾಂಪಿಯನ್ ಆಗಿದ್ರು. ಈ ಸರ್ತಿ ಅವ್ರನ್ನ ಸೋಲಿಸಿ ನಾವು ಚಾಂಪಿಯನ್ ಆದ್ವಿ. ಅಂದರೆ ಈ ಫೈನಲಿಗೆ ನಾವು ಬಂದಿದ್ದು ಯಾವುದೇ ಲಕ್ಕು, ರನ್ ರೇಟು ಮತ್ತೊಂದು ಲೆಕ್ಕಾಚಾರದಲ್ಲೇ ಅಲ್ಲ.
ಆದರೂ cricket ಎನ್ನುವುದು ಒಂದು ಲಕ್ಕಿ ಗೇಮ್ ಅಂತ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಕೊನೆಯ ಪಂದ್ಯದ ಬಗ್ಗೆ ಮಾತನಾಡೋದಾದ್ರೆ ಫೈನಲಲ್ಲಿ ದಕ್ಷಿಣ ಆಫ್ರಿಕಾ ಮತ್ತೆ ಭಾರತದ ನಡುವಿನ ಫೈನಲ್ ಪಂದ್ಯವನ್ನು ನೋಡಿದವರಿಗೆ can you see, because Fortunes were swinging both in favour of South Africa and India.
ಹ್ಞೂ ಹ್ಞೂ
ಯಾಕೆಂತ ಹೇಳಿದ್ರೆ ಕೊನೆಯ ಹದಿನೇಳನೇ ಓವರ್ ತನಕ ಸೌತ್ ಆಫ್ರಿಕಾ ಗೆಲ್ಲುವ ಚಾನ್ಸಸ್ಸೇ ಜಾಸ್ತಿ ಇದ್ದು ಅಂತ ಹೇಳಿ ಭಾರತದ cricket ಪ್ರೇಮಿಗಳು ನಿರಾಶೆ ಹೊಂದಿ ಟಿವಿಯನ್ನೇ ಆಫ್ ಮಾಡಿದ ಬಹಳಷ್ಟು ನಿದರ್ಶನಗಳು ಇವೆ.
ಖಂಡಿತ. ಟ್ವೆಂಟಿ ಟ್ವೆಂಟಿ ಗೇಮ್ ನೀವು ಹದಿನಾರನೇ ಓವರು ಹದಿನೇಳನೇ ಓವರಲ್ಲಿ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಒನ್ ಡೇ ಅಥವಾ ಟೆಸ್ಟಲ್ಲಿ ಆ ಪ್ರಿಡಿಕ್ಷನನ್ನು ತಕ್ಕ ಮಟ್ಟಿಗೆ ನೀವು ಮಾಡ್ಕೋಬೋದು. ಬಟ್ ಟ್ವೆಂಟಿ ಟ್ವೆಂಟಿ ಮ್ಯಾಚಲ್ಲಿ ಎಲ್ಲ ನೂರ ಇಪ್ಪತ್ತು ಎಸೆತಗಳು ಇಂಪಾರ್ಟೆಂಟೇ. ಅಂತಹದೊಂದು ಗೇಮ್ ಈ ಫೈನಲ್.
ಹೌದು, ಕೊನೆಯ ಬಾಲಲ್ಲಿ ಆ ಇಂಡಿಯಾ ಗೆಲುವು ಸಾಧಿಸಿದ್ರದು
ಯಾಕೆಂದರೆ ದಕ್ಷಿಣ ಆಫ್ರಿಕಾ ಅವರು ಸೋತರು ಕೂಡ ಅವರ ಅಭಿನಂದನೆಗೆ ಅರ್ಹರೇ.
ಖಂಡಿತ.
ಮೊದಲನೇ ಸರ್ತಿ ಅವರು ವಿಶ್ವಕಪ್ನ ಫೈನಲಿಗೆ ಬಂದಂಥವ್ರು, ತುಂಬ ಒಳ್ಳೆಯ ತಂಡ.
ಫೈನಲ್ಗೆ ಬಂದರು.
ಅವರು ಕೂಡ ಈ ಟೂರ್ನಮೆಂಟಲ್ಲಿ ಒಂದೇ ಒಂದು ಮ್ಯಾಚಲ್ಲೂ ಸೋತಿರಲಿಲ್ಲ. ಬಹಳ ಚೆನ್ನಾಗಿಯೇ ಆಡ್ಕೊಂಡು ಬಂದರು. ಬ್ಯಾಟಿಂಗ್ ಇರ್ಬೋದು, ಬೌಲಿಂಗ್ ಇರ್ಬೋದು, ಏಡನ್ ಮರ್ಕರಮ್ ಕ್ಯಾಪ್ಟನ್ಸಿ ಇರ್ಬೋದು.
So you can say the best of teams were in the final. Both India and South Africa, they deserve to be there.
Hundred percent hundred percent ಹೌದು, ಈ ಇಬ್ಬರು ಆಡಿದ್ರಿಂದ ಇಲ್ಲಿ cricket ಗೆಲ್ತು ಮೇಡಮ್, ಅಷ್ಟಂತೂ ಹೇಳ್ಬೋದು.
ಹೌದು, finally it is the game that won.
ಹಾಂ,
ಮತ್ತು cricket ಪ್ರೇಮಿಗಳಿಗೆ ಈ ಪಂದ್ಯ ಒಂದು ರಸದೌತಣ ನೀಡಿತು. ನೀವು ಏನು ಬೇಕಾದರೂ ಹೇಳಿ.
ಖಂಡಿತ. ಅದು ಸ್ಟಾರ್ಟಿಂಗ್ ಓವರ್ಸಲ್ಲಿ ಅವರು ಡಾಮಿನೇಟ್ ಮಾಡ್ತಾ ಬಂದಿದ್ದು ಅವ್ರ ಇನ್ನಿಂಗ್ಸಲ್ಲಿ ಯಾವಾಗ ಗುರಿ ಬೆನ್ನತ್ತಿದ್ರು.
ಹೌದು,
ಮ್ಯಾಚಿನ ಫಸ್ಟನ್ನೇ ತಗೊಳ್ಳಿ, ಪವರ್ ಪ್ಲೇನಲ್ಲಿ ಮೂರು ವಿಕೆಟ್ ಕಳ್ಕೊತೀವಿ, ಇನ್ಕ್ಲೂಡಿಂಗ್ ರೋಹಿತ್ ಶರ್ಮಾ, ಸೂರ್ಯ, ಪೃಥ್ವಿ ಶಾ, ಮೂರು ಜನನೂ ನಾವು ಕಳ್ಕೊತೀವಿ.
ಇವರು
ಇವು ಮೂರು ಜನ ಇಡೀ ಟೂರ್ನಮೆಂಟಲ್ಲಿ ಫಾರ್ಮಲ್ಲಿ ಇದ್ದವರು. ಅದರಲ್ಲೂ ರೋಹಿತ್ ಶರ್ಮಾ ಅದ್ಭುತವಾದ ಫಾರ್ಮಲ್ಲಿ ಇದ್ದಂಥ ಆಟಗಾರ. ವಿರಾಟ್ ಕೊಹ್ಲಿ ಯಾವ ಪಂದ್ಯದಲ್ಲೂ ಆಡಿರಲಿಲ್ಲ, ಈ ಪಂದ್ಯದಲ್ಲಿ ಆಡ್ಬಿಟ್ರು.
ಇಷ್ಟು ಪಂದ್ಯಗಳಲ್ಲಿ ಅವರು ಎಪ್ಪತ್ತೈದು ಮಾಡಿದರು.
ಎಪ್ಪತ್ತಾರು ರನ್, ಎಪ್ಪತ್ತಾರು ಅದೇ ಅವರ ಅನುಭವ, ಅವರಿಗಿರೋ ಸಾಮರ್ಥ್ಯ ಕರೆಕ್ಟ್ ಟೈಮಲ್ಲಿ ಭಾರತದ ನೆರವಿಗೆ ಬಂತು.
ಅದೇ ಕೊನೆಯ ಪಂದ್ಯದಲ್ಲಿ ಒಂದು ಪಂದ್ಯದಲ್ಲಿ ಎಪ್ಪತ್ತಾರು ರನ್ ಮಾಡಿದರು. ಅಷ್ಟೇ ಅಲ್ಲ, ಇಲ್ಲಿ ಗಿರೀಶ್, ಭಾರತ ತಂಡದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ ಟೀಮ್ ಮ್ಯಾನೇಜರ್ ರಾಹುಲ್ ದ್ರಾವಿಡ್ ವಿರಾಟ್ ಕೊಹ್ಲಿ ಮೇಲೆ ಅವರ ತಮ್ಮ ಭರವಸೆಯನ್ನು ಬಿಟ್ಟಿಲ್ಲ ನೋಡಿ.
ಹೌದು, ಖಂಡಿತ ಖಂಡಿತ, ಹೌದು ಹೌದು.
They supported him.
ಯಾರ್ಯಾರೋ ಟೀಕೆ ಮಾಡಿದರು. ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಎಂತೆಂಥ ಟೀಕೆಗಳು ಬರ್ತವೆ, ಅದನ್ನೆಲ್ಲವನ್ನು ಬದಿಗಿಟ್ಟು ರಾಹುಲ್ ದ್ರಾವಿಡ್ ಒಬ್ಬ ವಿಷನರಿ, ಅವರಿಗಿರೋ ತಾಳ್ಮೆ, ಅವ್ರಿಗೆ ತಕ್ಕ ಜೊತೆಗಾರ ರೋಹಿತ್ ಶರ್ಮಾ.
Rohit Sharma.
ಅವರು ಕೂಡ ಒಬ್ಬ ಕೂಲ್ ಕ್ಯಾಪ್ಟನ್ ಆಗಿ ತಮ್ಮ ಒಬ್ಬ ಗೆಳೆಯನನ್ನು, ತಮ್ಮ ಆಟಗಾರರನ್ನ ಯಾವ ಥರ ಡಿಫೆಂಡ್ ಮಾಡ್ಕೋಬೇಕೋ ಮಾಡಿಕೊಂಡ್ರು. ಅದರ ಫಲ ಇವತ್ತು ಸಿಕ್ತು. ಆಮೇಲೆ ಅಕ್ಷರ್ ಪಟೇಲ್ ಅಂತಹ ಒಬ್ಬ ಒಳ್ಳೆಯ ಆಲ್ರೌಂಡರ್, ಬೌಲಿಂಗ್ನಲ್ಲೂ ಮಿಂಚಿದ್ರು, ಬ್ಯಾಟಿಂಗ್ನಲ್ಲೂ ಒಳ್ಳೆಯ ಕಾಣಿಕೆ ಕೊಟ್ಟರು.
ಹೌದು,
ವಿರಾಟ್ ಕೊಹ್ಲಿ ಜೊತೆ ಪಾರ್ಟ್ನರ್ಶಿಪ್ಪು. ಹಾಂ, ಆಮೇಲೆ ಹೌದು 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 ಹೌದು.
ಎಪ್ಪತ್ತೆರಡು ರನ್ಗಳ partnership that proved to be the foundation on which India were able to one seventy six run ಮಾಡಲು ಅದೇ ಕಾರಣ.
ಈ ರವೀಂದ್ರ ಜಡೇಜಾ ಅಂತ ಒಬ್ಬ ಅಗ್ರಮಾನ್ಯ ಆಲ್ರೌಂಡರ್ ಟೀಮಿಂದ ಹೊರಗೆ ಹೋಗ್ತಿದ್ದಂಗೆ ಯಾರಪ್ಪ ಅವ್ರ ಜಾಗಕ್ಕೆ ಅನ್ನೋದಕ್ಕೆ ಅಕ್ಷರ್ ಪಟೇಲ್ ಉತ್ತರವಾಗಿ ಬಂದರು.
ಅಕ್ಷರ್ ಪಟೇಲ್.
ನೀವೇನು ಟೇಕ್ ಅವೇ ಅಂತ ಕೇಳಿದ್ರಿ, ಅದು ಒಂದು ಲಾಭ ಭಾರತಕ್ಕೆ ಸಿಕ್ಕಿದ್ದು. ಇನ್ನು ವೇಗದ ಬೌಲಿಂಗ್ ವಿಭಾಗ ಇವತ್ತು ಜಗತ್ತಿನಲ್ಲೇ ನಮ್ಮದು ಸರ್ವಶ್ರೇಷ್ಠ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು ನಾವು.
ಪ್ರಾರಂಭದಲ್ಲಿ cricket ಟೀಮ್ ಅನೌನ್ಸ್ ಮಾಡುವಾಗ this is bowler heavy ಅಂತ ಕ್ರಿಟಿಸಿಸಮ್ ಇತ್ತು. How far it is true ಅಂತ ಹೇಳಿ
ನಾಲ್ಕು ಸ್ಪಿನ್ನರ್ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಬಿ ಸಿ ಸಿ I ಒಳಗಡೆಯವರೇ ಕೇಳಿದರು.
ತುಂಬ. ಹೌದು
ಯಾಕೆ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಅಲ್ಲಿಯ ಡ್ರಾಪ್ ಇನ್ ಪಿಚಸ್ ಏನಿತ್ತು ಅಮೇರಿಕಾದಲ್ಲಿ, ಅಲ್ಲಿ ಸ್ಪಿನ್ ಬಾಲ್ ವರ್ಕ್ ಆಯಿತು. ಸ್ಪಿನ್ ಅಷ್ಟೇ ಯಾಕೆ, ಜಸ್ಪ್ರೀತ್ ಬುಮ್ರಾನಂಥವ್ರು, ಹರ್ಷದೀಪ್ನಂಥವ್ರು ಸ್ಲೋ ಬಾಲಿಂಗ್ ಮೇಲೇ, ಸ್ಲೋ ಡೆಲಿವರೀಸ್ ಮೇಲೇ ಎಷ್ಟೊಂದು ವಿಕೆಟ್ ಪಡೆದ್ರು.
ಹೌದು, ಅತ್ಯಧಿಕ ವಿಕೆಟ್ ಪಡೆದವರಲ್ಲಿ ಅರ್ಷದೀಪ್ ಕೂಡ ಒಬ್ಬರಲ್ವಾ?
ಅದು ಹಾಂ, ಕುಲ್ದೀಪ್ ಯಾದವ್ ಸ್ಪಿನ್ನು, ಅಕ್ಷರ್ ಪಟೇಲ್ದು, ರವೀಂದ್ರ ಜಡೇಜಾ ಎಲ್ಲರದ್ದು ಕ್ಲಿಕ್ ಆಗಿದ್ದಾರೆ ಅಲ್ಲಿ.
ಅಂದರೆ ಹದಿನೇಳು ವಿಕೆಟ್ ಪಡೆದವರು ಅವರೇ.
ಆಮೇಲೆ ಹಾರ್ದಿಕ್ ಪಾಂಡ್ಯ ಮೀಡಿಯಂ ಪೇಸು, ಅವರು ಸ್ಪೀಡ್ ವೇರಿಯೇಷನಲ್ಲಿ ಕೊನೆ ಎರಡು ಓವರ್ ನಮಗೆ ಯಾವ ಥರ ಮಾಡಿಕೊಟ್ರು. ಹಾರ್ದಿಕ್ ಪಾಂಡ್ಯ ಇರ್ಬೋದು, ಅರ್ಷದೀಪ್ ಸಿಂಗ್ ಇರ್ಬೋದು, ಜಸ್ಪ್ರೀತ್ ಬೂಮ್ರಾ ಇರ್ಬೋದು. ಸೆಮಿಫೈನಲಲ್ಲಿ ಅಕ್ಷರ್ ಪಟೇಲ್ದು ಓವರ್ಗಳು ಎಷ್ಟು ಯೂಸ್ಫುಲ್ ಆಗಿತ್ತು.
ಹೌದು. ಹ್ಞೂ ಅಕ್ಷರ್ ಪಟೇಲ್ ಜೊತೆಗೆ ಈ ಅರ್ಷ್ದೀಪ್ ಅವರ ಕೊಡುಗೆಯನ್ನು ನಾವು ಇಲ್ಲಿ ಮೆಚ್ಚಲೇಬೇಕು. ಇಡೀ ವರ್ಲ್ಡ್ ಕಪ್ಪಲ್ಲಿ ಹೈಯೆಸ್ಟ್ ವಿಕೆಟ್ ಸಿಗಿದ ತೆಗೆದವರು ಅವರು.
ಖಂಡಿತ. ಹೌದು ಹೌದು ಹೌದು.
ಈ ಸಾರಿ ಹದಿನೇಳು ವಿಕೆಟ್ಗಳ ಜೊತೆ ಅವರು ಅಗ್ರಸ್ಥಾನಿಯಲ್ಲಿದ್ದಾರೆ. ಇಲ್ಲಿ ಇನ್ನೊಂದು ಅರ್ಷ್ದೀಪ್, he played a very crucial role. ಅಂದರೆ ಹತ್ತೊಂಬತ್ತನೇ ಓವರಲ್ಲಿ ಕೇವಲ ನಾಲ್ಕು ರನ್ ನೀಡಿದ್ದು ದೊಡ್ಡ ಸಾಧನೆ ಆ ಟೆನ್ಷನ್ ಗ್ರಿಪ್ಡ್ ಆ ಮ್ಯಾಚಲ್ಲಿ.
ಹಾಂ, ಯಾಕಂದರೆ ಟ್ವೆಂಟಿ ಟ್ವೆಂಟಿ ಬಾಲಲ್ಲಿ ನೀವು ವಿಕೆಟ್ ತೆಗೆಯೋ ಅಷ್ಟೇ ಇಂಪಾರ್ಟೆಂಟು ಡಾಟ್ ಬಾಲ್. ಅದು ಅಕ್ಯುರೇಟ್ ಬಾಲ್, ವೈಡ್ ಆಗಬಾರ್ದು, ನೋ ಬಾಲ್ ಆಗಬಾರ್ದು. ಆ ಟೆನ್ಸ್ ಸಿಚುವೇಷನಲ್ಲಿ ಒಂದೊಂದು ರನ್ನು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಅಂಥದ್ರಲ್ಲಿ ನೀವು ಒಂದೊಂದು ಡಾಟ್ ಬಾಲ್ ಹಾಕಿದಂಗೂ ಬ್ಯಾಟ್ಸ್ಮನ್ ಮೇಲೆ ಒತ್ತಡ ಬೀಳುತ್ತೆ. ಆ ಒತ್ತಡ ನೆಕ್ಸ್ಟ್ ಓವರಿಗೂ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಅದನ್ನು bowler ಹಾಂ ಅದನ್ನು ನೆಕ್ಸ್ಟ್ ಬರೋ ಬಾಲರು ಎನ್ಕ್ಯಾಶ್ ಮಾಡ್ಕೋಬೇಕು.
It spills over. ಹ್ಞೂ
ಅದನ್ನು ಇಲ್ಲಿ ಜಸ್ಪ್ರೀತ್ ಬೂಮ್ರಾ, ಹಾರ್ದಿಕ್ ಪಾಂಡ್ಯ ಅಂತವರು ಭಾಳ ಚೆನ್ನಾಗಿ ಎನ್ಕ್ಯಾಶ್ ಮಾಡಿಕೊಂಡ್ರು. ಒಟ್ಟು ತಂಡವಾಗಿ ಆಡಿದ್ದು ಈ ಗೆಲುವಿಗೆ ಕಾರಣ.
ಹೌದು. ಈ ಮ್ಯಾಚನ್ನು ನೋಡ್ತಾ ನಿಮಗೆ ಆ ಟರ್ನಿಂಗ್ ಪಾಯಿಂಟ್ ಅಂತೇಳಿ ಎಲ್ಲಿಂದ ಪ್ರಾರಂಭವಾಯಿತು, ಅಂದರೆ ಇನ್ ಫೇವರ್ ಆಫ್ ಇಂಡಿಯಾ ಅಂತ ಅನಿಸುತ್ತೆ ಗಿರೀಶ್?
ಈಗ ಎಲ್ಲ ಕಡೆ ವೈರಲ್ ಆಗಿರೋ ಹಾಗೆ ಸೂರ್ಯಕುಮಾರ್ ಯಾದವ್ ಕ್ಯಾಚನ್ನು ನಾವು ಮೆನ್ಷನ್ ಮಾಡಲೇಬೇಕು.
ಎಸ್, ಅಂದರೆ ಈ ಕ್ಯಾಚನ್ನು it will be talked about for generations to come ಅಂತ ಹೇಳ್ತಾರೆ when it comes to cricket.
ಅದಂಥ ಅದ್ಭುತ ಕ್ಯಾಚ್ ಅದು. ಖಂಡಿತ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಕಪಿಲ್ ದೇವ್ ಹಿಡಿದಿದ್ದ ಕ್ಯಾಚು, ಎರಡು ಸಾವಿರದ ಏಳರಲ್ಲಿ ಶ್ರೀಶಾಂತ್ ಹಿಡಿದಿದ್ದ ಕ್ಯಾಚು, ಇವತ್ತು ಸೂರ್ಯಕುಮಾರ್ ಯಾದವ್ ಕ್ಯಾಚ್.
ಯಾವುದು
ಈ ಮೂರು ಕ್ಯಾಚ್ಗಳು ಭಾರತಕ್ಕೆ ವರ್ಲ್ಡ್ ಕಪ್ ಹಿಡಿಯೋದಕ್ಕೆ ಭಾಳಷ್ಟು ಕಾರಣ ಅದು.
ಹ್ಞೂ ಯಾಕೆಂದರೆ ಡೇವಿಡ್ ಮೇಲೆ as long as there was David Miller on the crease, is known as Killer Miller.
ಹೌದು ಹೌದು
So match South ಆಫ್ರಿಕಾದ ಕಡೆ ಒಲಿಯುವ ಎಲ್ಲ ಸಾಧ್ಯತೆಗಳಿದ್ವು.
ಹೌದು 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 ಅವ್ರ ಕಡೆನೇ ಹೋಗ್ತಾ ಇತ್ತು ಮ್ಯಾಚ್, ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾ ಇತ್ತು.
ಹ್ಞೂ ಬಟ್ ನನಗನಿಸುತ್ತೆ ಹೇಗೆ Suryakumar could act and think ಆ ಟೈಮಲ್ಲಿ, ಆ ಟೆನ್ಷನ್ ಫೀಲ್ಡ್ ಇದರಲ್ಲಿ how he could think like that.
ಇಷ್ಟು ದಿವಸ ನಾವು ಭಾರತ ಸೋತಾಗಲೆಲ್ಲ I P ಎಲ್ಲಿಗೆ ಬೈತಿದ್ವಿ. ಈ ಒಂದು ವಿಷಯದಲ್ಲಿ I P L ಅನ್ನು ಬೈಯೋಕ್ಕಾಗಲ್ಲ. ಇದು I P ಎಲ್ಲಿಂದ ಬಂದಂತಹ ಒಂದು ಕೊಡುಗೆ ಇದು.
ಕೊಡುಗೆ. ಯಾಕೆಂದರೆ ಅವ್ರದ್ದು ಲೆಫ್ಟ್ ಕಡೆ ಹೋಗಿ ಅದನ್ನು ಕ್ಯಾಚ್ ಹಿಡಿಯುವುದು ಅಷ್ಟು ಸುಲಭ ಅಲ್ಲ ಅಂತ ಅಲ್ವಾ?
ಹೌದು, ಅಲ್ಲ ಅಷ್ಟು ಸುಲಭ ಅಲ್ಲ. ಆಮೇಲೆ ಆ ಹೊತ್ತಿಗೆ ಅರ್ಧ ಸೆಕೆಂಡ್ನಲ್ಲಿ ನೀವು ಆ ಬಾಲನ್ನು ಒಗೆದು ಬೌಂಡ್ರಿ ಲೈನ್ಗಡೆ ಒಗೆದು ಮತ್ತೆ ಇವನಲ್ಲಿ ಒಳಗಡೆ ಹೋಗಿ ವಾಪಸ್ ಬಂದು ಅದನ್ನು ಕ್ಯಾಚ್ ಮಾಡೋದಿದೆಯಲ್ಲ, ಅದು ಇಮ್ಯಾಜಿನ್ ಮಾಡೋಕ್ಕೂ ಸಾಧ್ಯ ಇಲ್ಲ ನಮಗೆ.
ಒಳಗೆ ಹೋದೆ ಕ್ಯಾಚ್ it
ಎರಡು ಮೂರು ಸೆಕೆಂಡಲ್ಲಿ ಮುಗಿದು ಹೋಗಿದ್ದು ಅದು ಅಷ್ಟೇ.
period of ಸೆಕೆಂಡಲ್ಲಿ. ಹೌದು, ಅದಕ್ಕೆ ಟಿ ವಿ ಅಂಪೈರ್ ಅದು ನೋಡುವಾಗ they made sure two three times ಅದನ್ನು ನೋಡಿ ಅವರು ಎಲ್ಲಾದರೂ ಬೌಂಡ್ರಿ ಲೈನಲ್ಲಿ ಮುಟ್ಟಿದ್ರು ಅಂತ ಹೇಳಿ ಖಾತ್ರಿ ಪಡಿಸಿದ್ರು.
ಹೌದು ಹೌದು, ಅದು ಎಂಥ ಕ್ರೂಷಿಯಲ್ ಅಲ್ವಾ?
ಹೌದು.
ಯಾಕಂದರೆ ಇವತ್ತು cricket ಆ ಥರ ಬೆಳೆದಿದೆ. ಒಂದೊಂದು ರನ್ನು, ಒಂದೊಂದು ಎಸೆತ, ಒಂದೊಂದು ಕ್ಯಾಚು ರಿಸಲ್ಟನ್ನು ಡಿಸೈಡ್ ಮಾಡಿಬಿಡುತ್ತೆ.
ಸರಿ, ಈ ಮ್ಯಾಚ್ ಬಗ್ಗೆ ಮಾತಾಡ್ತಾ ಹೋದರೆ ಖಂಡಿತ ನಾವು ಇನ್ನೂ ಒಂದು ಒಂದು ಮುಗಿಯಲ್ಲ ಅಂತ ಕಾಣುತ್ತೆ.
ಮುಗಿಯಲ್ಲ.
ಈ ಸಂವಾದವನ್ನು ಇಲ್ಲಿ ಕೊನೆಗೊಳಿಸುವ ಮೊದಲು ಕರ್ನಾಟಕದ ಕೊಡುಗೆ ಅಲ್ಲಿದೆ. ಯಾಕಂದರೆ Rahul Dravid was the team manager.
ಹೌದು,
So ಇದು ಅವರ ವಿದಾಯದ ಕಾಣಿಕೆ ಅಂತ ಹೇಳಿ ಒಂದು ಹೇಳ್ಬೋದು ನಮ್ಮ ಟೀಮಿಂದ. Rahul Dravid behaves very coolly. ಆದರೆ ಇಲ್ಲಿ ಮ್ಯಾಚ್ ವಿನ್ ಆದ ಕೂಡಲೇ ಅವ್ರ ಪ್ರತಿಕ್ರಿಯೆ ನೋಡಿದವರು is is the same Rahul Dravid ಅಂತ ಅಚ್ಚರಿ ಪಡುವಷ್ಟು ಮಟ್ಟಿಗೆ ಅವರ ಒಂದು ರಿಯಾಕ್ಷನ್ ಇತ್ತು.
ಖಂಡಿತ. ಯಾಕೆ ಅಂತಂದರೆ ಅವರ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಅವರು ಒಬ್ಬ ಟಾಪ್ ಕ್ಲಾಸ್ ಪ್ಲೇಯರ್. ಜಗತ್ತಲ್ಲಿ ಅವರನ್ನು ಬೈದಂಥ ಎದುರಾಳಿನೇ ನಾವು ನೋಡಲಿಲ್ಲ ಇದುವರೆಗೂ.
ಹೌದು.
ಶೋಯಬ್ ಅಖ್ತರ್ ಅಂತ ಬೆಂಕಿ ಉಗುಳೋ ಬೌಲರ್ ಕೂಡ ಅವ್ರ ಮುಂದೆ ಬೆಂಡಾದ.
ಬಹಳ ಸಂಯಮದಿಂದ ವ್ಯವಹರಿಸುವ ವ್ಯಕ್ತಿ.
ಯಾಕಂದರೆ ಅವ್ರ ಆಟ ಇರ್ಬೋದು, ಅವ್ರ ನಡವಳಿಕೆ ಇರ್ಬೋದು, ರಿಯಲ್ ಜೆಂಟ್ಲ್ಮನ್ ಮನುಷ್ಯ, ಜೆಂಟ್ಲ್ಮನ್ ಕ್ರಿಕೆಟರ್, ಜೆಂಟ್ಲ್ಮನ್ ಗೇಮಿನ ಒಬ್ಬ ನಿಜವಾದ ಪ್ರತಿನಿಧಿ ಆ ಮನುಷ್ಯ.
ಟುಗೆದರ್. ಹೌದು, ಜೆಂಟಲ್ಮೆನ್ ಕ್ರಿಕೆಟರ್.
ಹೋದ ಸರ್ತಿನೇ ಅವರು ಒನ್ ಡೇ worldcup ಗೆದ್ದು ಅವರಿಗೆ ಕಾಣಿಕೆ ಕೊಡಬೇಕಿತ್ತು ಟೀಮು, ಬಟ್ ದುರದೃಷ್ಟ ಸೋತ್ವಿ.
ಕೊಡಬೇಕಿತ್ತು.
ಕೋಚ್ ಆಗಿ ಸಿಕ್ತು, ಆಟಗಾರನಾಗಿ ಅವ್ರಿಗೆ ಸಿಕ್ಕಿರಲಿಲ್ಲ.
ಹೌದು, ಬಟ್ ಹೇಗಾದರೂ ಅದು ಸಿಕ್ಕಿದ್ದು ಸಿಕ್ಕಿದೆ.
ಇದಕ್ಕಿಂತ ಸಾರ್ಥಕತೆ ಇನ್ನೇನು ಬೇಕು?
ಯಾಕಂತಂದರೆ it will be always remember that Rahul Dravid was the manager the ಅಲ್ವಾ?
ಎಸ್, ಇಲ್ಲಿ ನಾವು ಕನ್ನಡಿಗ ರಾಹುಲ್ ದ್ರಾವಿಡ್ ಬಗ್ಗೆ ಮಾತಾಡ್ತೀವಿ. ಜೊತೆಗೆ ಇನ್ನೊಬ್ಬ ಕನ್ನಡಿಗ ಕೂಡ ಟೀಮಲ್ಲಿ ತೆರೆಯ ಮರೆಯ ಹಿಂದೆ ಕೆಲಸ ಮಾಡಿದಂಥವ್ರು ಇದ್ದಾರೆ. ಅವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ರಾಘವೇಂದ್ರ ದೀವಿಗಿ ಅಂತ. ಅವರು ಥ್ರೋಡೌನ್ ಸ್ಪೆಷಲಿಸ್ಟ್ ಆಗಿ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಭಾರತ ತಂಡದೊಂದಿಗಿದ್ದಾರೆ. ಈ ವಿಶ್ವಕಪ್ನಲ್ಲೂ ಕೂಡ ಅವರು ಬ್ಯಾಟ್ಸ್ಮನ್ಗಳಿಗೆ ಥ್ರೋಡೌನ್ ಎಕ್ಸ್ಪರ್ಟ್ ಆಗಿ, ಲಾಗಿಸ್ಟಿಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ತಂಡದ ಗೆಲುವಿನಲ್ಲಿ ತಮ್ಮದೇ ಆದಂಥ ಒಂದು ಕಾಣಿಕೆಯೂ ಕೊಟ್ಟಿದ್ದಾರೆ.
Girishdodmani ಅವರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ಯಶಸ್ಸಿನ ಗೆಲುವನ್ನು ಈಗಲೂ ನಾವು ಆಸ್ವಾದಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ akashavaniಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಎಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಟಿ ಟ್ವೆಂಟಿ ವಿಶ್ವಕಪ್ ವಿಜೇತ ಭಾರತ ವಿಷಯದ ಕುರಿತು ಸಂವಾದವನ್ನ ಕೇಳಿದ್ರಿ. ಭಾಗವಹಿಸಿದವರು ಕ್ರೀಡಾ ಪತ್ರಕರ್ತರಾದ Girishdodmani. ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಫ್ಲೋರಿನ್ ರೋಷ್, ಸಹಕಾರ ಭಾರತಿ ನಾಗರಮಠ್. ಇದಾಗಿತ್ತು ಇವತ್ತಿನ kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.